ಅತಿಬಲ ಈ ಒಂದು ಗಿಡದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಹೆಸರಿನಲ್ಲೇ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ತಕ್ಕಂಥ ಒಂದು ವನಮೂಲಿಕೆಯ ಸಸ್ಯ. ಇದು ಪ್ರಧಾನವಾಗಿ ಬಲ್ಯ ಸತ್ ಸತ್ವವನ್ನು ಹೊಂದಿದೆ. ಬಲ್ಯ ಅಂದರೆ ಶಕ್ತಿಯನ್ನು ವೃದ್ಧಿಸುವ ಅಂಶಗಳು ಇದರಲ್ಲಿದ್ದಾವೆ. ಯಾರಿಗೆ ಜಾಯಿಂಟ್ಸ್ ಪೇನ್ ಇರ್ತದೆ, ಶರೀರದ ಯಾವುದೇ ಭಾಗದಲ್ಲಿ ಕೀಲುಗಳಲ್ಲಿ ನೋವು ಕಾಣಿಸ್ಕೊಳ್ಬೋದು, ಅದಕ್ಕೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ವರದಾನ ಔಷಧಿ ಅಂತ ಕರೀಬೋದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅತಿಬಲ ಈ ಒಂದು ಗಿಡದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಅತಿಬಲ ಹೆಸರಿನಲ್ಲೇ ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ತಕ್ಕಂಥ ಒಂದು ವನಮೂಲಿಕೆಯ ಸಸ್ಯ. ಅತಿಯಾಗಿ ಬಲವನ್ನು ಕೊಡುವ, ಅತಿಯಾಗಿ ಬಲವನ್ನು ಹೊಂದಿರುವ ಸಸ್ಯ ಅಂತ ಹೇಳ್ಬೋದು. ಅದು ಏನಿದೆ ಅದನ್ನೇ ಕೊಡ್ಲಿಕ್ಕಾಗ್ತದೆ. ಇದರಲ್ಲಿ ಅತಿಯಾಗಿ ಬಲ ಇದೆ, ಅದನ್ನೇ ನಮಗೆ ಕೊಡುತ್ತೆ. ನಮ್ಮಲ್ಲಿ ಏನಿದೆ ಅದನ್ನೇ ಕೊಡ್ಲಿಕ್ಕಾಗ್ತಲ್ವಾ, ಇಲ್ಲದೆ ಇರೋದನ್ನೇನು ಕೊಡ್ಲಿಕ್ಕಾಗುತ್ತೆ? ಹಾಗಾಗಿ ಇದರ ವಿಶೇಷತೆಗಳನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಬಹಳ ವಿಸ್ತೃತವಾಗಿ ಉಲ್ಲೇಖಗಳನ್ನು ನಾವು ಕಾಣಬಹುದು. ಹಲವಾರು ಔಷಧಿಗಳ ತಯಾರಿಕೆಯಲ್ಲಿ ಅತಿಬಲದ ಬೇರು, ಕಾಂಡ, ಹೂವು, ಎಲೆ, ಕಾಯಿಗಳನ್ನು ಬಳಸೋದನ್ನು ನಾವು ಕಾಣಬಹುದು. ಇದರ ಪಂಚಾಂಗಗಳು ಕೂಡ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತವೆ. ಹಾಗಿದ್ರೆ ಇದರಲ್ಲಿ ಯಾವ ಗುಣಧರ್ಮ ಇದೆ ಅಂತಕ್ಕಂಥ ವಿಚಾರವನ್ನು ನಾವು ತಿಳ್ಕೊಳ್ಳೋದಾದ್ರೆ, ಇದು ಪ್ರಧಾನವಾಗಿ ಬಲ್ಯ ಸತ್ ಸತ್ವವನ್ನು ಹೊಂದಿದೆ. ಬಲ್ಯ ಅಂದರೆ ಶಕ್ತಿಯನ್ನು ವೃದ್ಧಿಸುವ ಅಂಶಗಳು ಇದರಲ್ಲಿದ್ದಾವೆ. ಭ್ರೂಮಣ ಅಂದರೆ ಶರೀರದ ಆ ಒಂದು ಪೋಷಕ ಸತ್ವಗಳನ್ನು ಕ್ರಿಯಾಶೀಲಗೊಳಿಸಿ ಕರುಳಿನ ಜೀರ್ಣಾಂಗ ವ್ಯವಸ್ಥೆಯ ಆ ಒಂದು ಸಮಸ್ಯೆಗಳನ್ನು ನಿವಾರಿಸಿ ತಿಂದಿರುವ ಆಹಾರ ಚೆನ್ನಾಗಿ ಅಬ್ಸಾರ್ಬ್ ಆಗುವ ರೀತಿಯಲ್ಲಿ ಜೀರ್ಣಾಂಗ ವ್ಯವಸ್ಥೆಯನ್ನು ಪುಷ್ಟಿಗೊಳಿಸೋದ್ರ ಮೂಲಕ ದೇಹದ ಮಾಂಸಖಂಡಗಳ ಎಲುಬು, ಇವೆಲ್ಲ ಸಪ್ತಧಾತುಗಳು ಅಂತೇನಿದಾವಲ್ಲ, ಇವುಗಳ ಒಂದು ವಿಕಾಸ ಮಾಡುವ, ಬೆಳವಣಿಗೆ ಮಾಡುವ ಶಕ್ತಿಯನ್ನು ಇದು ಹೊಂದಿದೆ.
ಅದಕ್ಕೆ ಭ್ರೂಮಣ ಸತ್ವ ಇದರಲ್ಲಿ ಇದೆ ಅಂಥೇಳಿ ಆಯುರ್ವೇದ ಶಾಸ್ತ್ರದಲ್ಲಿ ಇದರ ಉಲ್ಲೇಖವನ್ನು ಕಾಣ್ಬೋದು. ಭ್ರೂಮಣ ಅಂದರೆ ವಿಕಾಸವಾಗೋದು, ಬಲ್ಯ ಅಂದರೆ ಶಕ್ತಿ ಅಂತ ಅರ್ಥ. ಇದರಲ್ಲಿ ಶಕ್ತಿ ಮತ್ತು ವಿಕಾಸದ ಶಕ್ತಿನೂ ಕೂಡ ಇದೆ. ಯಾಕಂದರೆ ಕೆಲವು ಜನ ನೋಡ್ಲಿಕ್ಕೆ ದಪ್ಪ ಇರ್ತಾರೆ, ಆದರೆ ಶರೀರದಲ್ಲಿ ಶಕ್ತಿ ಇರೋದಿಲ್ಲ. ಶರೀರ ನೋಡಲಿಕ್ಕೂ ಕೂಡ ಕಟ್ಟುಮಸ್ತಾಗಿರಬೇಕು, ಅದರಲ್ಲಿ ಶಕ್ತಿನೂ ಕೂಡ ಇರಬೇಕು ಅಂತಕ್ಕಂಥ ಒಂದು ಅಂಶಗಳನ್ನು ನಾವು ತಿಳ್ಕೋಬೇಕು. ಆ ಒಂದು ಶಕ್ತಿಯನ್ನು ತುಂಬುವ, ಬಲವನ್ನು ವೃದ್ಧಿಸುವ ಎಲ್ಲ ಅಂಶಗಳು ಅತಿ ಬಲದಲ್ಲಿದ್ದಾವೆ. ಹಾಗೆ ಇದರ ಗುಣ ಸ್ವಭಾವವನ್ನು ನೋಡೋದಾದರೆ ಆ್ಯಂಟಿ ಇನ್ಫ್ಲಮೇಟರಿ. ಆ್ಯಂಟಿ ಇನ್ಫ್ಲಮೇಟರಿ ಅಂದರೆ ಇದು ಇನ್ಫೆಕ್ಷನ್ಗಳನ್ನು ನಿವಾರಣೆ ಮಾಡೋದ್ರ ಜೊತೆಗೆ ಇನ್ಫ್ಲಮೇಷನ್ ಅಂದರೆ ಉರಿ ಊತವನ್ನು ಕಡಿಮೆ ಮಾಡುವ ಶಕ್ತಿಯನ್ನು ಹೊಂದಿದೆ. ಹಾಗೂ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಮೈಕ್ರೋಬಿಯಲ್, ಹೀಗೆ ಇವೆಲ್ಲ ಸತ್ವಗಳನ್ನು ಒಳಗೊಂಡಿರತಕ್ಕಂಥ ಅತಿಬಲ ಮಲ್ಟಿವಿಟಮಿನ್ ಹಾಗೂ ಪ್ರೋಟೀನ್, ಮಿನರಲ್ಸ್ಗಳ ಒಂದು ವಿಶೇಷವಾಗಿರ್ತಕ್ಕಂಥ ಆಹಾರ ಅಂತ ನಾವು ಇದನ್ನು ಕರಿಬೋದು. ಹಾಗಿದ್ರೆ ಇದರ ಉಪಯೋಗಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಏನು, ಯಾರಿಗೆ ಜಾಯಿಂಟ್ಸ್ ಪೇನ್ ಇರ್ತದೆ, ಶರೀರದ ಯಾವುದೇ ಭಾಗದಲ್ಲಿ ಕೀಲುಗಳಲ್ಲಿ ನೋವು ಕಾಣಿಸ್ಕೊಳ್ಬೋದು. ಮೊಣಕಾಲು, ಹಿಮ್ಮಡಿ, ಸೊಂಟ, ಕುತ್ತಿಗೆ ಭಾಗ, ಕೈ ಬೆರಳುಗಳು, ಕಾಲು ಬೆರಳುಗಳು, ಈ ಕೀಲು ನೋವು ಅಂತೇನು ಹೇಳ್ತಾರಲ್ಲ, ಜಾಯಿಂಟ್ ಪೇನ್, ಅದಕ್ಕೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ವರದಾನ ಔಷಧಿ ಅಂತ ಕರಿಬೋದು. ಇದರ ಪ್ರಯೋಗವನ್ನು ಸರಿಯಾಗಿ ನೀವು ಮಾಡಿದ್ರೆ ನಿಮ್ಮ ಜಾಯಿಂಟ್ಸ್ ಪೇನ್ ಕೇವಲ ಒಂದು ಎರಡು ಮೂರು ದಿವಸದಲ್ಲೇ ಹೋಗುತ್ತೆ. ಉರಿ ಊತ, ಆ ಜಾಯಿಂಟ್ಸ್ಗಳಲ್ಲಾಗಿರ್ತಕ್ಕಂಥ ಊತ ಕೇವಲ ಒಂದು ಎರಡು ಮೂರು ದಿವಸದಲ್ಲಿ ಕಮ್ಮಿ ಆಗೋದನ್ನು ನೀವು ಕಾಣ್ತೀರ. ಮೊಣಕಾಲು ಊತ ಬಂದಿರುತ್ತೆ, ಅಲ್ಲಿ ಒಳಗಡೆ ತುಂಬ ಇನ್ಫೆಕ್ಷನ್ನು, ಇನ್ಫ್ಲಮೇಷನ್ ಆಗಿರುತ್ತೆ, ಕಾರ್ಟಿಲೇಜ್ ಎಲ್ಲ ಡಿಜನ್ರೇಷನ್ ಆಗಿರ್ತದೆ, ಗ್ರೀಸ್ ಕಮ್ಮಿ ಆಗಿದೆ ಅಂತ ಆಡು ಭಾಷೆಯಲ್ಲಿ ಕರೀತಾರೆ. ಇಂಥವೆಲ್ಲವನ್ನು ಸರಿ ಮಾಡ್ತಕ್ಕಂಥ ಶಕ್ತಿನ ಇದು ಹೊಂದಿದೆ. ತುಂಬ ಜಾಸ್ತಿ ಸಮಸ್ಯೆ ಇದ್ದಲ್ಲಿ ಮಾತ್ರ ತಾವು ಆಯುರ್ವೇದ ವೈದ್ಯರ ಒಂದು ಅನುಸಾರವಾಗಿ ಪಂಚಕರ್ಮ ಚಿಕಿತ್ಸೆನ ಪಡ್ಕೊಳ್ಬೋದು. ಕೀಲು ನೋವಿಗೆ ಮೊದಲನೇ ಎರಡನೇ ಹಂತದಲ್ಲಿದ್ದರೆ ಈ ಮನೆಮದ್ದಿನಲ್ಲೇ ತಾವು ಗುಣಪಡಿಸ್ಕೊಳ್ಬೋದು ಊತವನ್ನು, ನೋವನ್ನು. ಹೇಗೆ ಇದನ್ನು ಬಳಸೋದು ಅಂದರೆ, ಇದರ ಒಂದು ಎಲೆ, ಕಾಂಡ, ಬೇರು ಎಲ್ಲ ಪಂಚಾಂಗವನ್ನೇ ಏನು ಮಾಡ್ಬೇಕಂದ್ರೆ ಸಣ್ಣಗೆ ಕಟ್ ಮಾಡಿ ಅದನ್ನು ನುಣ್ಣಗೆ ರುಬ್ಬಿ ಪೇಸ್ಟ್ ತಯಾರಿಸ್ಕೊಳ್ಬೇಕು. ಆ ಪೇಸ್ಟು ಎಷ್ಟು, ಒಂದು ಕೆ ಜಿಯಷ್ಟು ಆ ಪೇಸ್ಟಿಗೆ ಒಂದು ಲೀಟ್ರ್ ನೀರು ಹಾಕಿ ಅದನ್ನು ಏನು ಮಾಡಬೇಕು, ಮಿಶ್ರಣ ಮಾಡಬೇಕು. ಆಮೇಲೆ ಅದರಲ್ಲಿ ನಾವೇನು ಮಾಡಬೇಕು, ಒಂದು ಎರಡು ಲೀಟ್ರ್ನಷ್ಟು ಎಣ್ಣೆ, ಯಾವ ಎಣ್ಣೆ, ಎಳ್ಳೆಣ್ಣೆ, ಎಳ್ಳೆಣ್ಣೆನ ಹಾಕಿ ಅದೆಲ್ಲ ಮಿಕ್ಸ್ ಮಿಶ್ರಣ ಮಾಡಿ ಚೆನ್ನಾಗಿ ಕುದಿಸ್ಬೇಕು. ಅದು ಕುದ್ದು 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 ಅದರಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗಿ ಅದನ್ನು ಚೆನ್ನಾಗಿ ಏನು ಮಾಡಬೇಕು, ಅದನ್ನು ತಿರುಗಿಸ್ತಾ ತಿರುಗಿಸ್ತಾ ಕುದಿಸ್ಬೇಕು. ಸೌಟಿಂದ ಚೆನ್ನಾಗಿ ತಿರುಗಿಸ್ಬೇಕು. ಇಲ್ಲಾಂದರೆ ಏನಾಗುತ್ತೆ, ಅದೆಲ್ಲ ಆ ಒಂದು ಅತಿಬಲದ ಔಷಧಿ ತಳಕ್ಕೆ ಅಂಟ್ಕೊಂಡು ಹೊತ್ತುತ್ತೆ. ಅದು ಹೊತ್ತಬಾರ್ದು, ಹೊತ್ತಿಸ್ಬಾರ್ದು, ಹೊತ್ತಲಿಕ್ಕೆ ಬಿಡಬಾರ್ದು. ಹಂಗೆ ತಿರುಗಿಸ್ತಾ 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 ಕುದಿಸ್ಬೇಕು ಚೆನ್ನಾಗಿ ಸಣ್ಣ ಒಲೆಯಲ್ಲಿ. ಅದೆಲ್ಲ ಏನಾಗುತ್ತೆ, ನೀರಿನ ಅಂಶ ಎಲ್ಲ ಹೋಗಿ ಆ ಒಂದು ಅತಿಬಲದ ಏನು ಎಲೆ ಕಾಂಡವನ್ನೆಲ್ಲ ರುಬ್ಬಿ ಹಾಕಿರ್ತಾರಲ್ಲ, ಅದು ಕಪ್ಪು ಬಣ್ಣಕ್ಕೆ ಒಂಥರ ಟೀ ಪೌಡ್ರ್ ಬಣ್ಣಕ್ಕೆ ತಿರುಗುತ್ತೆ. ಅದು ಹಳಕ್ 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 ಹಾಕಿ ಅದರಲ್ಲೇ ಉಳಿತದೆ. ಆವಾಗ ಪರಿಪೂರ್ಣ ತೈಲ ಆಯಿತು ಅಂತ ಅರ್ಥ. ಅದನ್ನು ಬಟ್ಟೆಗೆ ಹಾಕಿ ಹಿಂಡಿ ಸೋಸಿ ಚೆನ್ನಾಗಿ ತೆಗೆದಿಟ್ಕೊಂಡು ಯಾವ ಭಾಗದಲ್ಲಿ ನೋವಾಗಿದೆ ಅದಕ್ಕೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿದ ಮೇಲೆ ಅದರ ಎಲೆಯನ್ನು ನುಣ್ಣಗರೆದು ಚೆನ್ನಾಗಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಸಾಜ್ ಮಾಡಬೇಕು ಎಣ್ಣೆಯಲ್ಲಿ. ಅದರ ಎಲೆಯನ್ನು ನುಣ್ಣಗರೆದು ಅದನ್ನು ಮತ್ತೆ ಅದರ ಮೇಲೆ ಲೇಪನ ಮಾಡಬೇಕು. ಲೇಪನ ಮಾಡಿ ಒಂದು ದೊಡ್ಡ ಹರಳೆಲೆಯನ್ನು ಅದರ ಮೇಲಿಟ್ಟು ಬಟ್ಟೆ ಸುತ್ತೋದು. ಈ ರೀತಿ ನೀವು ಕೈಗಾದರೆ ಕೈಗೆ, ಮೊಣಕಾಲಿಗಾದರೆ ಮೊಣಕಾಲಿಗೆ, ಸೊಂಟಕ್ಕಾದರೆ ಯಾವ ಭಾಗದಲ್ಲಾಗಿರುತ್ತೆ ಹಾಗೆ ಮಾಡೋದು. ಈ ರೀತಿ ಮಾಡಿ ರಾತ್ರಿ ಈ ರೀತಿ ಮಾಡಿ ಹಚ್ಚಿ ಮಲ್ಕೊಂಡು ಬೆಳಗ್ಗೆದ್ದು ಅದ್ರ ಮೇಲೆ ಸ್ವಲ್ಪ ಬಿಸಿನೀರು ಹಾಕಿ ಡೇ ಒನ್ನಿಂದ ಮೊದಲನೇ ದಿನದಿಂದಲೇ ನಿಮಗೆ ಆ ನೋವು ಕಡಿಮೆ ಆಗೋ ಅನುಭವ ಕಾಣಿಸ್ತದೆ. ಒಂದು ಎರಡು ಮೂರು ದಿವಸದಲ್ಲಿ ನೋವು ಮಂಗ ಮಂಗ ಮಾಯ ಆಗ್ತದೆ. ಇದನ್ನು ನೀವು ಮಿನಿಮಮ್ ಅಂದರೆ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ನಾಲ್ಕು ತಿಂಗಳವರೆಗೂ ಇದನ್ನು ಮಾಡಬಹುದು. ಅದ್ಭುತವಾದ ಪ್ರಯೋಗ ಇದು ನೋವಿನಲ್ಲಿ. ಇನ್ನು ಇದರ ಎಲೆಗಳಿದಾವಲ್ಲ, ಆ ಎಲೆಗಳನ್ನು ಒಂದು ಹತ್ತು ಹದಿನೈದು ಎಲೆಗಳನ್ನು ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಅದರಲ್ಲೂ ಕೂಡ ಬಹಳ ಅದ್ಭುತ ಲಾಭಗಳನ್ನ ನಾವು ಕಾಣ್ಬೋದು. ಅಜೀರ್ಣದ ಸಮಸ್ಯೆ, ಮಲಬದ್ಧತೆಯ ಸಮಸ್ಯೆಗೆ ಶಾಶ್ವತ ಪರಿಹಾರ ಅದರ ಎಲೆಗಳನ್ನು ಹತ್ತು ಹದಿನೈದು ತಿಂದರೆ. ಮೂಲವ್ಯಾಧಿ ಸಮಸ್ಯೆಗೂ ಕೂಡ ಇದು ಪರಿಹಾರವನ್ನು ಒದಗಿಸುತ್ತೆ. ಅಜೀರ್ಣ, ಮಲಬದ್ಧತೆ, ಮೂಲವ್ಯಾಧಿ ಸಮಸ್ಯೆ ಹಾಗೂ ಒಬೆಸಿಟಿ, ತೂಕ ಜಾಸ್ತಿ ಆಗಿರುತ್ತಲ್ಲ ಅಂಥವ್ರಿಗೆ. ಆಮೇಲೆ ಕೊಲೆಸ್ಟ್ರಾಲು ಕೊಬ್ಬನ್ನು ಕರಗಿಸುತ್ತೆ, ಲಿಪಿಡ್ ಪ್ರೊಫೈಲು, ಲಿವರ್ ಪ್ರೊಫೈಲನ್ನು ಸರಿ ಮಾಡುತ್ತೆ, ಹೃದಯದಲ್ಲಾಗಿರ್ತಕ್ಕಂಥ ಬ್ಲಾಕೇಜಸ್ಸನ್ನು ರಿವರ್ಸ್ ಮಾಡುತ್ತೆ, ಬ್ಲಾಕೇಜ್ ಆಗದಂತೆ ನೋಡ್ಕೊಳ್ಳುತ್ತೆ. ಅದರ ಎಲೆಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಈ ಫ್ರೀ ರೆಡಿಕಲ್ಸ್ಗಳಿರ್ತಾವಲ್ಲ ಅವೆಲ್ಲ ಏನಾಗ್ತವೆ, ಶಮನ ನಾಶ ಆಗ್ತವೆ. ಫ್ರೀ ರೆಡಿಕಲ್ಸ್ಗಳಿಂದನೇ ಕ್ಯಾನ್ಸರ್ ಉಂಟಾಗ್ತಕ್ಕಂಥದ್ದು. ಆ ಫ್ರೀ ರೆಡಿಕಲ್ಸ್ಗಳನ್ನು ಸಂಪೂರ್ಣವಾಗಿ ತೊಡೆದು ಹಾಕೋದ್ರ ಮೂಲಕವಾಗಿ ಕ್ಯಾನ್ಸರ್ ಬರದಂತೆ ನಮ್ಮನ್ನು ನೋಡ್ಕೊಳ್ತದೆ. ಕ್ಯಾನ್ಸರ್ ಬಂದವರು ಅದಕ್ಕೆ ಆಯುರ್ವೇದ ಔಷಧಿಗಳನ್ನು ತೆಗೆದುಕೊಳ್ತಾ ಈ ಮನೆಮದ್ದನ್ನು ಮಾಡಿಕೊಂಡ್ರೆ ಅವ್ರನ್ನ ಎಷ್ಟು ವರ್ಷಗಳ ಕಾಲ ಬೇಕಾದರೂ, ನಾವು ಎಷ್ಟು ವರ್ಷಗಳ ಕಾಲ ಆಗುತ್ತೆ ಅಷ್ಟು ವರ್ಷ ಸುಖವಾಗಿಡ್ಬೋದು. ಈ ಕೀಮೋಥೆರಪಿ, ಆಪ್ರೇಷನ್ ಎಲ್ಲ ಮಾಡಿಕೊಂಡ್ರೆ ಏನಾಗುತ್ತೆ, ಅವರು ನೋವು ವೇದನೆ ಸಂಕಟದಲ್ಲೇ ಬದುಕ್ತಾರೆ. ಅವ್ರು ಒಂದು ವರ್ಷನಾದ್ರು ಬದುಕಲಿ, ನಾಲ್ಕು ವರ್ಷನಾದ್ರೂ ಬದುಕಲಿ, ಇಪ್ಪತ್ತು ವರ್ಷನಾದ್ರೂ ಬದುಕಲಿ, ಎಷ್ಟು ವರ್ಷನಾದ್ರೂ ಬದುಕಲಿ, ಅವರು ನೋವಿಲ್ಲದೆ ಬದುಕುವ ವಿಧಾನ ಅಂತಂದರೆ ಆಯುರ್ವೇದ ಔಷಧಿಗಳು.
ಏಕೆಂದರೆ ಕ್ಯಾನ್ಸರ್ ಅನ್ನೋದು ಗುಣ ಆಗೋದಿಲ್ಲ ಅಂತಲೇ ಆಯುರ್ವೇದದಲ್ಲಿ ಉಲ್ಲೇಖಗಳನ್ನ ನಾವು ಕಾಣಬಹುದು. ಆದರೆ ಬದುಕಿರುವಷ್ಟು ದಿನನಾದರೂ ಕೂಡ ಅವ್ರನ್ನ ಸುಖದಿಂದ ನೆಮ್ಮದಿಯಿಂದ ಬದುಕಲಿಕ್ಕೆ ನಾವು ಬಿಡಬೇಕಲ್ವ. ಅದಕ್ಕಾಗಿ ಆಯುರ್ವೇದ ಔಷಧಿಗಳು ಅಂಥ ಒಂದು ಕಾರಣಕ್ಕಾಗಿ ಬಹಳ ಉಪಯುಕ್ತ ಅಂತ ಹೇಳ್ಬೋದು. ಈ ಒಂದು ಎಲೆ ನಮ್ಮಲ್ಲಿ ಕ್ಯಾನ್ಸರ್ ಬರದಂತೆ ನೋಡ್ಕೊಳ್ತದೆ. Prevention is better than cure. ಆ ಕ್ಯಾನ್ಸರ್ ಬಂದು ಒದ್ದಾಡೋದಕ್ಕಿಂತ ಎಲೆ ತಿಂದರೆ ಬರದಂತೆ ನೋಡ್ಕೊಳ್ತಕ್ಕಂಥ ಒಂದು ಶಕ್ತಿ ಇದರಲ್ಲಿದೆ ಅಲ್ವಾ, ಅದು ಒಳ್ಳೆಯದು. ಅದರ ಜೊತೆ ಜೊತೆಗೆ ಆಯುರ್ವೇದದಲ್ಲೂ ಕೂಡ ಇದ್ರ ಬಗ್ಗೆ ಹೇಳಿದ್ದಾರೆ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಹೃದಯ ಅಂದರೆ ಹೃದಯದ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥದ್ದು. ಯಾವುದೇ ಶರೀರದಲ್ಲಿ ಗಂಟುಗಳಾಗದಂತೆ, ಎಕ್ಸ್ಟ್ರಾ ಗಂಟುಗಳೇ ಆ ಗಂಟೆ ಕ್ಯಾನ್ಸರಾಗಿ ಕನ್ವರ್ಟ್ ಆಗೋದು ಕೆಲವು ಸಂದರ್ಭದಲ್ಲಿ. ಅಂಥ ಗಂಟುಗಳಾಗದಂತೆ ನಮ್ಮ ಶರೀರವನ್ನು ರಕ್ಷಣೆ ಮಾಡುತ್ತೆ. ಗುಲ್ಮ ಹರ ಅಂತ ಹೇಳ್ತಾರೆ. ಆಮೇಲೆ ಅನುಲೋಮಕ ಅಂತ ಕರೀತಾರೆ. ಎಲ್ಲ ಆ ಒಂದು ವಾತದಲ್ಲಿ ಆಗಿರ್ತಕ್ಕಂಥ ಆ ಬ್ಲಾಕೇಜಸ್ಗಳನ್ನು, ಎಲ್ಲ ಆ ಒಂದು ವಾತದ ಒಂದು ವಿಕಾರಗಳನ್ನು ಸರಿಪಡಿಸುವ ವಾತಾನುಲೋಮಕವಾಗಿ ಕೆಲಸ ಮಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಹಾಗೆಯೇ ಇದು ಬಹಳ ಮುಖ್ಯವಾಗಿ ನಮ್ಮ ಇಮ್ಯುನಿಟಿ ಪವರನ್ನು ಕೂಡ ಕ್ರಿಯಾಶೀಲಗೊಳಿಸುತ್ತೆ. ವ್ಯಾಧಿ ಕ್ಷಮತ್ವ ಅಂತ ಕರೀತಾರೆ. ಇಮ್ಯುನಿಟಿ ಚೆನ್ನಾಗಿದ್ದರೆ ಮನುಷ್ಯನ ಜೀವನದಲ್ಲಿ ಆಸ್ಪತ್ರೆಗಳ ಸವಾಸನೂ ಬೇಕಾಗಿಲ್ಲ, ಔಷಧಿಗಳಂತೂ ಬೇಕಾಗೇ ಇಲ್ಲ. ಹಾಗೆ ನೂರು ವರ್ಷ ಆರೋಗ್ಯವಾಗಿ ಮಸ್ತಾಗಿ ಬದುಕ್ಬೋದು. ಯಾವಾಗ ನಮ್ಮ ರೋಗ ಪ್ರತಿರೋಧಕ ಶಕ್ತಿ ಗಟ್ಟಿ ಇದ್ದಾಗ. ಅಂಥ ಒಂದು ರೋಗ ಪ್ರತಿರೋಧಕ ಶಕ್ತಿನ ಗಟ್ಟಿಪಡಿಸುವ ಶಕ್ತಿ ಇದರಲ್ಲಿದೆ. ಇದರ ಎಲೆಗಳನ್ನು ತಿನ್ನೋದ್ರಿಂದ ಇಮ್ಯುನಿಟಿ ಪವರ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಇನ್ನಿದಾದ ಮೇಲೆ ಇದು ರಕ್ತ ಪ್ರಸಾದನವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ವೆರಿಕೋಸ್ ವೇನು, ಡಿ ವಿ ಟಿ ಅಂದರೆ ಡೀಪ್ ವೇನ್ ಥ್ರೋಂಬೋಸಿಸ್ಸು, ಆಮೇಲೆ ಬ್ಲಾಕೇಜಸ್ಗಳಾಗ್ತಕ್ಕಂಥದ್ದನ್ನು ತಡೀತದೆ, ಬರದಂತೆ ತಡೀತದೆ. ಬಂದ ಮೇಲೆ ಜಾಸ್ತಿ ಆಗಿದೆ ಅಂದರೆ ಆಯುರ್ವೇದ ಔಷಧಿಗಳ ಜೊತೆ ಜೊತೆಗೆ ಈ ಮನೆ ಮದ್ದನ್ನು ಬಳಸ್ಬೋದು. ಹಾಗೆ ಮಾಡೋದ್ರಿಂದ ಆ ಸಮಸ್ಯೆನ ಬೇಗ ನಿವಾರಣೆ ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಇದು ರಕ್ತ ಪ್ರಸಾದನ ಅಂದರೆ ರಕ್ತದ ಬ್ಲಾಕೇಜಸ್ಗಳನ್ನು ವಾತ ರಕ್ತ ಚಿಕಿತ್ಸೆಯಾಗಿ ಇದು ಕೆಲಸ ಮಾಡ್ತದೆ. ಶರೀರದಲ್ಲಿರ್ತಕ್ಕಂಥ ಬ್ಲಾಕೇಜಸ್ಗಳನ್ನು ಶುದ್ಧೀಕರಣ ಮಾಡುವ ಶಕ್ತಿ ಇದರಲ್ಲಿದೆ. ಹಾಗೆಯೇ ಇದರ ಎಲೆಗಳನ್ನು ಅಗದು ತಿಂದು ಒಂದು ಸ್ವಲ್ಪ ಬೆಲ್ಲ ಸೇವನೆ ಮಾಡೋದ್ರಿಂದ iron deficiency, haemoglobin deficiency, B twelve deficiency ಇವೆಲ್ಲ ಡೆಫಿಷಿಯನ್ಸಿಗಳು ಹೋಗ್ತವೆ. ಕ್ಯಾಲ್ಸಿಯಮ್ಮು ಕೂಡ ಸಂಪೂರ್ಣವಾಗಿ ಇದರಿಂದ ಹೆಚ್ಚಾಗುತ್ತೆ. ಕ್ಯಾಲ್ಸಿಯಂ ಡೆಫಿಷಿಯನ್ಸಿನೂ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಇಷ್ಟರಲ್ಲಿ ಎಲ್ಲ ಒಂದು ಮಿನರಲ್ಸ್ಗಳ ಒಂದು ಒಂದು ದಿವ್ಯ ಶಕ್ತಿ, ಮಲ್ಟಿವಿಟಮಿನ್ಗಳ ದಿವ್ಯ ಶಕ್ತಿ ಇದರಲ್ಲಿದೆ, ದೈವದತ್ತವಾಗಿದೆ. ಮತ್ತು ಈ ಗಿಡ ಎಲ್ಲಿ ಬೇಕಂದ್ರಲ್ಲಿ ಸಿಗ್ತದೆ. ನಾನು ಭಾರತದ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಈ ಗಿಡವನ್ನು ನೋಡಿದ್ದೇನೆ. ಬೀದಿ ಬದುಗಳಲ್ಲಿ, ಹೊಲಗಳಲ್ಲಿ, ಗದ್ದೆಗಳಲ್ಲಿ ಇದನ್ನು ಭಾಳ ಜನ ನೋಡಿರ್ತಾರೆ, ಆದರೆ ಇದರ ಪ್ರಯೋಜನ ಗೊತ್ತಿರೋದಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಇದನ್ನು ತುರುಬಿ ಗಿಡ ಅಂತ ಕರೀತಾರೆ, ತುರುಬಿ ಗಿಡ ಅಂತ ಕರೀತಾರೆ. ಆಮೇಲೆ ಸೀಲಿನ ಗಿಡ ಅಂತ ಕರೀತಾರೆ.
ಹೀಗೆಲ್ಲ ಕರೀತಾರೆ. ಈ ಕಡೆ ದಕ್ಷಿಣ ಕರ್ನಾಟಕದ ಕಡೆಗೆ ಅತಿಬಲ ಅಂಥೇಳಿ ಇದನ್ನು ಕರೀತಾರೆ. ಸಂಸ್ಕೃತದಲ್ಲೂ ಕೂಡ ಇದರ ಹೆಸರು ಅತಿಬಲನೇ. ಇದು ಮುಖ್ಯವಾಗಿ ಇದರ ವೈಜ್ಞಾನಿಕ ಹೆಸರು ಅಬಿಯೋಸಿಯತ್ ಇಂಡಿಕಮ್ ಅಂಥೇಳಿ. ಆಮೇಲೆ ಇದರ ಕುಟುಂಬ ಮೆಲ್ವಿಸ್ ಅಂತಕ್ಕಂಥ ಒಂದು ಕುಟುಂಬಕ್ಕೆ ಸೇರಿರ್ತಕ್ಕಂಥ ಸಸ್ಯ ಇದು. ಇದನ್ನು ಇಂಗ್ಲೀಷ್ನಲ್ಲಿ ಇಂಡಿಯನ್ ಮೈಲೋನ್ ಮೈಲೋವ್ ಅಂತ ಕರೀತಾರೆ. ಇಂಡಿಯನ್ ಮೈಲೋವ್ ಅಂಥೇಳಿ ಇಂಗ್ಲೀಷ್ನ ಹೆಸರಿದು. ಹೀಗೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಹೆಸರುಗಳನ್ನು ನಾವು ಕಾಣಬಹುದು. ಈ ಅತಿಬಲದ ಚಿತ್ರಣವನ್ನು ತೋರಿಸಿದ್ದಾರೆ, ಅದರ ಪ್ರಯೋಜನಗಳನ್ನು ಸರಿಯಾಗಿ ಪಡ್ಕೊಳ್ಳೋ ಪ್ರಯತ್ನ ಮಾಡಿ. ಆಮೇಲೆ ಇದರ ಬೀಜಗಳು ಕೂಡ, ಆ ಕಾಯಿ ಇರ್ತದಲ್ಲ ಪುಟ್ಟ ಪುಟ್ಟ ಕಾಯಿ, ಅದರ ಬೀಜ ತೆಗೆದು ಆ ಬೀಜವನ್ನು ಏನು ಮಾಡಬೇಕು, ಕಾಲು ಭಾಗ ಮುಕ್ಕಾಲು ಭಾಗ ಬೀಜ, ಅಂದರೆ ಮುನ್ನೂರು ಗ್ರಾಮು ಇದರ ಬೀಜ, ಒಂದು ಐದುನೂರು ಗ್ರಾಮು ಶತಾವರಿ. ಏನು ಮುನ್ನೂರು ಗ್ರಾಮು ಇದ್ರ ಬೀಜ, ಐದುನೂರು ಗ್ರಾಮ್ ಶತಾವರಿ ಎರಡು ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಬೆಲ್ಲ ಹಾಕಿ ಉಂಡೆ ಥರ ಮಾಡಿ ಇಟ್ಕೊಳ್ಬೇಕು. ಆ ಉಂಡೆಯನ್ನು ಬೆಳಗ್ಗೆ ಸಂಜೆ ತಿಂದರೆ ಈ ಗಂಡು ಮಕ್ಕಳಲ್ಲಿ ಮೋಟಿಲಿಟಿ ಕೌಂಟ್ ಸಮಸ್ಯೆ ಮತ್ತು ಗಂಡು ಮಕ್ಕಳ ದಾಂಪತ್ಯ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ, ಸತಿಪತಿಗಳಲ್ಲಿ ಆ ಒಂದು ದೈಹಿಕ ಒಂದು ಸುಖ ಭೋಗದಲ್ಲಿ ಆಗ್ತಕ್ಕಂಥ ನಿಶಕ್ತಿಯ ಸಮಸ್ಯೆಗಳನ್ನು ಇದು ನಿವಾರಣೆ ಮಾಡ್ತದೆ. ಹೆಣ್ಣುಮಕ್ಕಳಲ್ಲೂ ಕೂಡ ಕೆಲವೊಂದು ಸಂದರ್ಭದಲ್ಲಿ A M H level, F S H level ಕಮ್ಮಿ ಇರ್ತದೆ, ಅದನ್ನು ಹೆಚ್ಚಿಸಲಿಕ್ಕೆ ಇದು ಸಹಕಾರಿಯಾಗಿ ಕೆಲಸ ಮಾಡ್ತದೆ. ಅಂಡಾಣುಗಳ ಒಂದು ವಿಕಾಸಕ್ಕೆ, ಬೆಳವಣಿಗೆಗೆ, ಅವುಗಳು ಸರಿಯಾದ ಪ್ರಮಾಣದಲ್ಲಿ ಉತ್ಪತ್ತಿಯಾಗಲಿಕ್ಕೆ ಇದು ಒಳ್ಳೆಯ ಶಕ್ತಿಯಾಗಿ ಕೆಲಸ ಮಾಡ್ತದೆ. ಈ ಉಂಡೆ ಎಷ್ಟು ಗಾತ್ರ ಉಂಡೆ ಇರಬೇಕಂದ್ರೆ ಒಂದು ಅಡಿಕೆ ಬೆಟ್ಟದಷ್ಟು ಚಿಕ್ಕ ಚಿಕ್ಕ ಉಂಡೆ ಮಾಡಿ ಇಟ್ಕೊಳ್ಬೇಕು. ಆ ಉಂಡೆಯನ್ನು ಡೈಲಿ ಒಂದು ಎರಡು ಮೂರು ಉಂಡೆ, ಒಂದು ಗ್ಲಾಸ್ ಹಾಲು, ಆ ಉಂಡೆ ತಿಂದು ಹಾಲು ಕುಡಿದು ಕುಡಿಯೋದು. ಹೀಗೆ ಮಾಡೋದ್ರಿಂದ ಇದು ಅತ್ಯುತ್ತಮವಾಗಿರುವ ವಾಜೀಕಾರಕ ರಸಾಯನವಾಗಿಯೇ ಕೆಲಸ ಮಾಡುತ್ತದೆ. ವೃಷ ಅಂತ ಹೇಳಿ ಇದನ್ನು ಕರಿಬೋದು. ಹಾಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ ವಾಜಿಕಾರಕ. ಜೊತೆ ಜೊತೆಗೆ ಇದೊಂದು ನಮ್ಮ ಶರೀರದ ನರಮಂಡಲವನ್ನು ಚುರುಕುಗೊಳಿಸುವ ಶಕ್ತಿನೊಂದಿದೆ. ಇದರ ಉಂಡೆ ತಿನ್ನೋದ್ರಿಂದ ನರಮಂಡಲ ತುಂಬ ಸ್ಟ್ರಾಂಗ್ ಆಗುತ್ತೆ. ಸುಸ್ತು, ನಿಶಕ್ತಿ, ಆಯಾಸ, ನಿತ್ರಾಣ, ಕೈಕಾಲು ಜೋಮು ಇವೆಲ್ಲ ದೂರ ಆಗ್ತವೆ. ಕೆಲವು ಸಂದರ್ಭದಲ್ಲಿ ಡಯಾಬಿಟಿಕ್ ನ್ಯೂರೋಪತಿ ಅಂತ ಬರ್ತದೆ. ಆ ನ್ಯೂರೋಪತಿಯನ್ನು ನಿವಾರಣೆ ಮಾಡಲಿಕ್ಕೆ ಇದ್ರ ಎಲೆ ತಿನ್ನಬೇಕು. ಎಲೆ ಎಲೆಯನ್ನು ತಿಂತಾ ಬಂದರೆ ಆ ಕಾಲು ಚುಚ್ಚೋದು, ಡಯಾಬಿಟಿಕ್ ನ್ಯೂರೋಪತಿ, ಉರಿ, ಜೋಮು ಇವೆಲ್ಲ ಕಮ್ಮಿ ಆಗ್ತವೆ. ಒಂದು ಹತ್ತು ಹದಿನೈದು ಎಲೆ ಬೆಳಗ್ಗೆ, ಸಾಯಂಕಾಲ ಒಂದು ಹತ್ತು ಹದಿನೈದು ಎಲೆ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದು. ಇನ್ನು ಇದಾದ ಮೇಲೆ ಇದರ ಪ್ರಯೋಗವನ್ನು ಮಲಬದ್ಧತೆಯಲ್ಲೂ ಕೂಡ ಮಾಡ್ಬೋದು. ಮೊದಲೇ ಹೇಳಿದೆ ಅಂತ ಅನಿಸುತ್ತೆ, ಮತ್ತೆ ಅದನ್ನು ರಿಪೀಟ್ ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಮಲಬದ್ಧತೆ, ಅಜೀರ್ಣ ಮತ್ತು ಮಲಬದ್ಧತೆ ಕಂಪ್ಲೀಟಾಗಿ ಇದರಿಂದ ದೂರ ಆಗ್ತದೆ. ಮಲಬದ್ಧತೆಗೆ ಶಾಶ್ವತ ಪರಿಹಾರ. ಒಂದು ಹದಿನೈದು ಇಪ್ಪತ್ತೆಲೆ ಬೆಳಗ್ಗೆ ಸಂಜೆ ತಿಂತ ಬಂದರೆ ಖಾಲಿ ಹೊಟ್ಟೆಲಿ ಒಂದು ಮೂರು ತಿಂಗಳಲ್ಲಿ ನಿಮ್ಮ ಕಂಪ್ಲೀಟ್ ಕಾನ್ಸ್ಟಿಪೇಷನನ್ನು ನಿವಾರಣೆ ಮಾಡ್ತಾ I B S, I B D ಇಂಥವೆಲ್ಲ ಸಮಸ್ಯೆಗಳನ್ನು ಇದು ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ. ಹಾಗೆಯೇ ಇದ್ರ ವಿಚಾರಗಳನ್ನು ಹೇಳ್ತಾ ಹೋದರೆ ಮತ್ತು ಕೂದಲು ಚೆನ್ನಾಗಿ ಬೆಳೀಲಿಕ್ಕೆ ಇದು ಉಪಯೋಗ ಆಗುತ್ತೆ. ಇದರ ಎಲೆ ಸೇವನೆ ಮಾಡೋದ್ರಿಂದ ಕೂದಲು ಚೆನ್ನಾಗಿ ಬೆಳೀತದೆ. ಆಮೇಲೆ ಇದು ಕಣ್ಣಿನ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ನೇತ್ರಗಳ ಒಂದು ಸೂಕ್ಷ್ಮ ನರಗಳಲ್ಲಿ ಏನಾದರೂ ಬ್ಲಾಕೇಜಸ್ಗಳಾದರೆ ಅವುಗಳನ್ನು ಸರಿಪಡಿಸುತ್ತೆ. ಆಪ್ಟಿಕ್ ನರ್ವಸ್ ಸಿಸ್ಟಮನ್ನು ಕ್ಲೀನ್ ಮಾಡಿ ಅಲ್ಲಿರ್ತಕ್ಕಂಥ ಲೆನ್ಸ್ಗೆ ಶಕ್ತಿನ ತುಂಬಿ ಹಾಗೂ ಕಣ್ಣಿನ ಸಂಪೂರ್ಣವಾಗಿರ್ತಕ್ಕಂಥ ಜೀವಕೋಶಗಳನ್ನು ಪುನರ್ ಕ್ರಿಯಾಶೀಲಗೊಳಿಸಿ ಬಲಿಷ್ಠಗೊಳಿಸುವ ಶಕ್ತಿಯನ್ನು ನಾವು ಇದರಲ್ಲಿ ಕಾಣಬಹುದು. ಹಾಗೆಯೇ ಇದು ಚರ್ಮದ ರೋಗಗಳನ್ನು ಕೂಡ ಬರದಂತೆ ನೋಡ್ತದೆ. ಯಾಕಂದರೆ ಅದರಲ್ಲಿ the best aunty accident ಅಂಶಗಳು ಅದರಲ್ಲಿ ಹೆಚ್ಚಾಗಿದ್ದಾವೆ ಹಾಗೂ ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣವೂ ಕೂಡ ಇದರಲ್ಲಿ ಹೆಚ್ಚಾಗಿದೆ. ಹಾಗಾಗಿ ಇದು ಚರ್ಮದ ರೋಗಗಳನ್ನು ಬರದಂತೆ ತಡಿತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಮತ್ತೇನು ಇಷ್ಟ ಆಯ್ತಲ್ಲ. ಗಂಟುಗಳಾದರೆ ಮೈಯಲ್ಲಿ ಗಂಟುಗಳು, ಲೈಪೋಮಾ ಅಂತ ಕೊಬ್ಬಿನ ಗಂಟುಗಳಾಗ್ತಾವಲ್ಲ, ಆ ಗಂಟುಗಳಿಗೆ ಈ ಎಲೆಯನ್ನು ಸಂಪೂರ್ಣವಾಗಿ ಚೆನ್ನಾಗಿ ನುಣ್ಣಗೆ ಅರೆದು ಪೇಸ್ಟ್ ಮಾಡಿ ಹಚ್ಚೋದ್ರಿಂದ ಮತ್ತು ಈ ಎಲೆಗಳನ್ನು ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಆ ಗಂಟುಗಳನ್ನು ನಾವು ಕರಗಿಸ್ಬೋದು. ಒಂದು ಐದಾರು ತಿಂಗಳು ನಿರಂತರವಾಗಿ ಸೇವನೆ ಮಾಡ್ಬೋದು. ಉಳಿದಂತೆ ಇದರ ಎಲೆಯನ್ನು, ಕಾಂಡವನ್ನು, ಬೇರನ್ನು, ಹೂವನ್ನು, ಕಾಯನ್ನು ಸಂಪೂರ್ಣವಾಗಿ ಕ್ವಾತ ಚೂರ್ಣದ ಥರ, ಸಣ್ಣ ನುಚ್ಚು ಥರ ಒಂದು ಚೂರ್ಣ ಮಾಡಿ ಇಟ್ಕೊಂಡು ಅದನ್ನು ಈ ಟೀ ಕಾಫಿ ಬದಲಾಗಿ, ಟೀ ಕಾಫಿ ಕುಡಿದ್ರೆ ಆರೋಗ್ಯ ಹಾಳಾಗುತ್ತೆ, ಅದರ ಬದಲಾಗಿ ಇದನ್ನು ಕಷಾಯ ಮಾಡ್ಕೊಂಡು ಕುಡಿಯೋದಪ್ಪ. ಅದ್ಭುತವಾಗಿ ಇದರ ಪ್ರಯೋಜನಗಳನ್ನು ಕಾಣಬಹುದು. ಇದರ ಕಷಾಯ ಸಂಪೂರ್ಣವಾಗಿ ನಮ್ಮ ಶರೀರದಲ್ಲಿ ನೂರಾರು ಲಾಭಗಳನ್ನು ಕೊಡ್ತದೆ. ಒಟ್ಟಿನಲ್ಲಿ ಆರೋಗ್ಯದ ಸಂಜೀವಿನಿ ಇದು. ಇಷ್ಟೆಲ್ಲ ಲಾಭಗಳನ್ನು ಹೊಂದಿದರೂ ಕೂಡ ಇದನ್ನು ಕಿಡ್ನಿ ಸಮಸ್ಯೆ ಹಾಗೂ ದೊಡ್ಡದೇನೋ ಸರ್ಜರಿ ಆಗಿರ್ತಕ್ಕಂಥವ್ರು, ಜೊತೆಗೆ ಗರ್ಭಿಣಿ ಸ್ತ್ರೀಯರು ಮತ್ತು ಸ್ತನಪಾನ ಮಾಡಿಸ್ತಕ್ಕಂಥ ಸ್ತ್ರೀಯರು ಆಯುರ್ವೇದ ವೈದ್ಯರ ಸಲಹೆಗನುಸಾರವಾಗಿ ಇದರ ಬಳಕೆಯನ್ನು ನಿಗದಿತ ಪ್ರಮಾಣದಲ್ಲಿ ನಿಗದಿತ ಸಮಯದಲ್ಲಿ ಮಾಡಬಹುದು. ಉಳಿದಂತೆ ಎಲ್ಲರೂ ಇದನ್ನು ಬಳಕೆ ಮಾಡಿಕೊಂಡು ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು. ನಾನು ಮೊನ್ನೆ ಗುಲ್ಬರ್ಗ ಆ ಕಡೆ ಬೀದರ್ಗೆಲ್ಲ ಹೋದಾಗ ಎಷ್ಟು ಬೆಳೆದಿತ್ತಂದರೆ ವಿಶೇಷ ತುಂಬ ಬೆಳೆದಿತ್ತು. ಅದಕ್ಕೆ ಇದರ ಪ್ರಯೋಜನ ಪಡ್ಕೊಳ್ಳಿ. ಇದರ ಬೇರ್ಲಂತೂ ಅತಿ ಹೆಚ್ಚು ಶಕ್ತಿಯನ್ನು ನಾವು ಕಾಣ್ಬೋದು. ಹಾಗೆ ಅದನ್ನು ಬೇರೆ ಸಮೇತ ಕಿತ್ತ ಮೇಲೆ ಆ ಬೀಜಗಳನ್ನು ಮತ್ತೆ ಹಾಕಿ ಮತ್ತೆ ಅದರ ಒಂದು ಏನಂದರೆ ತಳಿಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ನಾವು ಮಾಡಬೇಕು. ಬರೀ ಕಿತ್ತು ಉಪಯೋಗ ಮಾಡೋದಷ್ಟೇ ಅಲ್ಲ, ಅದನ್ನು ಬೆಳೆಸೋದು ಕೂಡ ನಮ್ಮ ಆದ್ಯ ಕರ್ತವ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗೇನು ಚೆಕ್ ತುಂಬ ಬೆಳ್ಕೊಂಡಿದೆ. ಆಮೇಲೆ ನಾ ಹೇಳಿದ ಮೇಲೆಲ್ಲ ಕಿತ್ತು ಕಿತ್ತು ಖಾಲಿ ಮಾಡ್ರೆ ಮತ್ತೆ ಅದನ್ನು ಪೂರ್ತಿಯಾಗಿ ಮತ್ತೆ ಅದರ ಅಭಿವೃದ್ಧಿ ಮಾಡೋದು ಹೇಗೆ? ಅದಕ್ಕಾಗಿ ಅದರ ಬೀಜ ತುಂಬ ಬರ್ತದೆ. ಜಸ್ಟ್ ನಾವು ಅದನ್ನು ಬಿಸಾಕಿದ್ರು ಕೂಡ, ಬೀಜವನ್ನು ಅಲ್ಲಿ ಬದುನಲ್ಲಿ ಹಾಕಿದ್ರು ಕೂಡ ಅದು ತಾನೇ ಬೆಳೀತದೆ. ಅದಕ್ಕೇನು ಹೆಚ್ಚು ನೀರು ಪೋಷಣೆ ಏನು ಬೇಕಾಗಿಲ್ಲ, ತನ್ನಿಂದ ತಾನೇ ಬೆಳೀತದೆ. ಅಷ್ಟೊಂದು ಅದಕ್ಕೆ ಶಕ್ತಿ ಬರಬೇಕಂದ್ರೆ ಹೆಂಗೆ ಬೇಕಾದಂಗೆ ಬೆಳೀತದೆ, ಯಾವ ವಾತಾವರಣದಲ್ಲಿ ಬೇಕಾದರೂ ಬೆಳೀತದೆ. ಅದರಲ್ಲಿ ಅಷ್ಟು ಬಲ ಇದೆ. ಅದಕ್ಕೆ ಅದಕ್ಕೆ ಅತಿ ಬಲ ಅಂತ ಕರೀತಾರೆ. ಬಲವನ್ನು ಕೂಡ ಅದು ಒಳಗೊಂಡಿದೆ. ಹೀಗೆ ಇದನ್ನು ಪ್ರಯೋಗವನ್ನು ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ತಾವು ಫಾಲೋ ಮಾಡ್ಬೋದು. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯದ ಶಿಬಿರ ಇದೆ. ಆಹಾರದ ಜೊತೆಗೆ ಯೋಗ ಮತ್ತು ಜೀವನ ಪದ್ಧತಿಯನ್ನು ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಅದಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣಾರ್ಥಿ.